ಪ್ರೀತಿಯ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಇಂದಿನ ವಿಡಿಯೋದಲ್ಲಿ ಶ್ರೀ ಗುರು ಜಗಜ್ಯೋತಿ ಬಸವೇಶ್ವರರ ಅರ್ಥಪೂರ್ಣವಾದ ವಚನಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ mugulunage. ಅಂಜದಿರು ಅಳುಕದಿರು, ಅಂಜದಿರು ಅಳುಕದಿರು, ಕುಂದದಿರು ಕುಸಿಯದಿರು, ಏನೋ ಎಂತೋ ಎಂದು ಚಿಂತಿಸದಿರು, ನಿನ್ನ ನಾನೇನುವನು ಬೇಡೆ ಕೂಡಲ ಸಂಗಮ ದೇವಾ. ಅಂಜಿದೆಡೆ ಮಾಣದು, ಅಳುಕಿದೆಡೆ ಮಾಣದು, ವಜ್ರ ಪಂಜರದೊಳಗಿದ್ದೆಡೆ ಮಾಣದು, ತಪ್ಪದೋ ಲಲಾಟ ಲಿಖಿತ, ಕುಕ್ಕುಲತೆ ಬಂದಡೆ ಆಗದು ನೋಡ, ಧೃತಿಗೆಟ್ಟು ಮನ ಧಾತುಗೆಟ್ಟೆಡೆ ಅಪ್ಪದು ತಪ್ಪದು ಕೂಡಲ ಸಂಗಮ ದೇವ. ಎನ್ನ ಭಕ್ತಿಯ ಶಕ್ತಿಯೂ ನೀನೇ, ಎನ್ನ ಯುಕ್ತಿಯ ಶಕ್ತಿಯೂ ನೀನೇ, ಎನ್ನ ಮುಕ್ತಿಯ ಶಕ್ತಿಯೂ ನೀನೇ, ಎನ್ನ ಮಹಾಗಣದ ನಿಲುವಿನ ಪ್ರಭೆಯನುಟ್ಟು ತಳವೆಳಗಾದ ಸ್ವಯಜ್ಞಾನಿ ಕೂಡಲ ಸಂಗಯ್ಯನಲ್ಲಿ ಮಹಾದೇವಿ ಅಕ್ಕಗಳ ನಿಲುವ ಮಡಿವಾಳನಿಂದರಿದು ಬದುಕಿದೆನಯ್ಯ ಪ್ರಭುವೇ. ಎನ್ನ ತನುವಿಂಗೆ ನೀನೊಡೆಯ, ಎನ್ನ ಮನಕ್ಕೂ ನೀನೊಡೆಯ, ಎನ್ನ ಧನಕ್ಕೂ ನೀನೊಡೆಯನಾದ ಬಳಿಕ ಎನ್ನರಿವು ನಿನ್ನದು, ಎನ್ನ ಮರಹು ನಿನ್ನದು ಕೂಡಲ ಸಂಗಮ ದೇವ. ವ್ರತಾಪರಾಧ ಸ್ವಾಮಿನೋ ದಂಡಂ ಎಂಬುದ ವಿಚಾರಿಸಿ ನೋಡ ಪ್ರಭುವೇ. ಎನ್ನ ಚಿತ್ತವು ಹತ್ತಿಯ ಹಣ್ಣು ನೋಡಯ್ಯ, ವಿಚಾರಿಸಿದೆಡೆ ಏನೂ ಹುರುಳಿಲ್ಲವಯ್ಯ. ಈ ಪ್ರಪಂಚದ ಡಂಬಿನಲ್ಲಿ ಎನ್ನನೊಂದು ರೂಪು ಮಾಡಿ ನೀವಿರಿಸಿದಿರಿ ಕೂಡಲ ಸಂಗಮ ದೇವ. ಆತ್ಮಲಿಂಗ ಪರಮಾತ್ಮ ಜಂಗಮ ತನು ಮಧ್ಯೆ ಪ್ರಸಾದವಾಯಿತು, ನಿಶ್ಚಿಂತ ನಿವಾಸವಾಯಿತು. ಕೂಡಲ ಸಂಗನ ಶರಣರ ಸಂಘದಿಂದ ನಿಶ್ಚಿಂತ ನಿವಾಸವಾಯಿತು. ಎಲ್ಲರೂ ವೀರರು, ಎಲ್ಲರೂ ಧೀರರು, ಎಲ್ಲರೂ ಮಹಿಮರು, ಎಲ್ಲರೂ ಪ್ರಥಮರು. ಕಾಳಗದ ಮುಖದಲ್ಲಿ ಕಾಣಬಾರದು, ಓಡುವ ಮುಖದಲ್ಲಿ ಕಾಣಬಹುದು. ನಮ್ಮ ಕೂಡಲ ಸಂಗನ ಶರಣರು ಧೀರರು, ಉಳಿದವರೆಲ್ಲರೂ ಅಧೀರರು. ಆರು ಮುನಿದರೆ ನಮ್ಮನ್ನೇನು ಮಾಡುವರು, ಊರು ಮುನಿದು ನಮ್ಮನ್ನೆಂತು ಮಾಡುವರು. ನಮ್ಮ ಕುನ್ನಿಗೆ ಕೂಸ ಕೊಡಬೇಡ, ನಮ್ಮ ಸೋಣಗಂಗೆ ತಳಿಗೆಯಲಿಕ್ಕಬೇಡ. ಆನೆಯ ಮೇಲೆ ಓಹವನ ಶ್ವಾನ ಕಚ್ಚಬಲ್ಲುದೇ, ನಮಗೆ ನಮ್ಮ ಕೂಡಲ ಸಂಗಮ ನುಳ್ಳನ್ನಕ್ಕರ. ಕಂಡ ಕನಸು ನಿಧಾನವ ಕಂಡೆನಯ್ಯ, ಬಿಡಲಾರದ ನಿಧಾನವ ಕಂಡೆನಯ್ಯ, ಕೂಡಲ ಸಂಗಯ್ಯನೆಂಬ ನಿಧಾನವ ಕಂಡು ಬಿಡಲಾರೆನಯ್ಯ. ಅರಿವಿಲ್ಲದ ಕಾಯ ಉಂಟೆ, ಅರಿವಿಲ್ಲದ ಪ್ರಾಣ ಉಂಟೆ, ಅರಿವಿಲ್ಲದ ನಿಲುವುಂಟೆ, ಭಾವವಿಲ್ಲದ ಭಕ್ತಿಯುಂಟೆ. ಕೂಡಲ ಸಂಗಮ ದೇವ, ನೀವು ಪರಿಪೂರ್ಣರಾಗಿಪ್ಪಿರಾಗಿ ಅವಗುಣಕ್ಕೆ ತೆರಹಿಲ್ಲ. ನೇಹದ ಸುಖವ ನೋಟ ನುಂಗಿತ್ತು, ನೋಟದ ಸುಖವ ಕೂಟ ನುಂಗಿತ್ತು, ಕೂಟದ ಸುಖವ ಆಲಿಂಗನ ನುಂಗಿತ್ತು, ಆಲಿಂಗದ ಸುಖವ ಸಂಗ ನುಂಗಿತ್ತು, ಸಂಘದ ಸುಖವ ಪರವಶ ನುಂಗಿತ್ತು, ಪರವಶದ ಸುಖವ ಕೂಡಲ ಸಂಗಮ ದೇವಯ್ಯ ತಾನೇ ಬಲ್ಲ.
ಬಲಿಯ ಭೂಮಿ ಕರ್ಣನ ಕವಚ ಕಚರನ ಆಸ್ತಿ ಶಿಬಿಯ ಮಾಂಸ ವೃಥಾ ಹೋತಲ್ಲ ಶಿವಭಕ್ತಿಮತಿಕ್ರಮ್ಯ ಯದ್ದಾನಂ ಚ ವಿಧೇಯತೆ ನಿಷ್ಫಲಂ ತು ಭವೇದ್ದಾನಂ ರೌವರಂ ನಕರಂ ವಜ್ರೇತ್ ಇಂತೆಂದುದಾಗಿ ಕೂಡಲಸಂಗನ ಶರಣನರಿಯದೆ ಕೀರ್ತಿವಾರ್ತೆಗೆ ಮಾಡಿದವನ ಧನವು ವೃಥಾ ಹೋಯ್ತಲ್ಲ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವೆ.